ರೈತ ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. ಪ್ರಾಣ ಹೋದರ ಭೂಮಿ ಬಿಡುವುದಿಲ್ಲ, ಪ್ರಾಣ ಹೋದರ ಭೂಮಿ ಬಿಡುವುದಿಲ್ಲ. ಬಂಧುಗಳೇ, ಇವತ್ತು ಈ ಒಂದು ರೈತರ ಹೋರಾಟ ದೊಡ್ಡಬಳ್ಳಾಪುರ ತಾಲೂಕಿನ ಐತಿಹಾಸಿಕ ಹೋರಾಟ ಅಂತ ಹೇಳಲಿಕ್ಕೆ ನಾನಂತೂ ಬಯಸ್ತೀನಿ. ದೊಡ್ಡಬೆಳವಂಗಲ ಹೋಬಳಿಯ 4 ಗ್ರಾಮಗಳ ರೈತರು ಇವತ್ತು ಶಾಸಕರನ್ನ, ಮಾಜಿ ಶಾಸಕರನ್ನ ಈ ಹೋರಾಟದಲ್ಲಿ ಪಾಲ್ಗೊಳ್ಳೋ ರೀತಿಯಲ್ಲಿ ತಾವು ಹೋರಾಟವನ್ನು ರೂಪಿಸಿದಿರಿ. ನಿಮಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಮ್ಮ ಜೊತೆ ಇದೆ. ಈಗ
ಹೌದು ಹೌದು.
ನಾವೆತ್ತಿರುವಂತ ಪ್ರಶ್ನೆಗಳನ್ನ ಕೇಳಿಸ್ಕೊಳ್ತಾ ಇದೆ, ನಾವೆತ್ತಿರುವಂತ ಸಮಸ್ಯೆಗಳನ್ನ ಕೇಳಿಸ್ಕೊಳ್ತಾ ಇದೆ. ನಮ್ಮ ಕಷ್ಟ ಕೇಳಲಿಕ್ಕೆ ಬಂದಿದ್ದಾರೆ. ನನಗಂತೂ ಭರವಸೆ ಇದೆ, ನಮ್ಮ ಮನವಿಗೆ ಹೋಗೊಡ್ತಾರೆ, ನಮ್ಮ ಸಮಸ್ಯೆಯನ್ನ ಈಡೇರಿಸ್ತಾರೆ ಅನ್ನುವಂಥ ಭರವಸೆ ನನಗಂತೂ ಖಂಡಿತ ಇದೆ. ಕೊನೆವರೆಗೂ ಹೋರಾಟ ನಿಲ್ಲಬೇಕು ಅಂತ ನಾವು ಮನವಿ ಮಾಡ್ತೀವಿ ಬಂಧುಗಳೇ. ಎರಡೇ ಮಾತು ನಾನು ಹೇಳಲಿಕ್ಕೆ ಬಯಸ್ತೀನಿ. ವಾತಾವರಣ ಸರಿ ಇಲ್ಲ, ಮಳೆ ಯಾವ ಟೈಮಲ್ಲಿ ಬರ್ತದೋ ಹೇಳೋಕ್ಕಾಗಲ್ಲ. ತಹಶೀಲ್ದಾರ್ ಮೇಡಮ್ನವರು ಹೊರಡ್ತಾರಂತೆ, ಅವ್ರಿಗೆ ಮನವಿ ಸಲ್ಲಿಸಬೇಕು. ಬಂಧುಗಳೇ, ಚನ್ನರಾಯಪಟ್ಟಣದ ರೈತರ ಹೋರಾಟ 3.5 ವರ್ಷಗಳ ಕಾಲ ಹೋರಾಟ ನಡೀತು. ಕೇಳಿಸ್ಕೊಳ್ಳಿ ದಯವಿಟ್ಟು. ಚನ್ನರಾಯಪಟ್ಟಣದ ರೈತರ ಹೋರಾಟ 3.5 ವರ್ಷಗಳ ಕಾಲ ನಡೀತು. ಒಂದಿನ, ಎರಡು ದಿನ, 4 ವರ್ಷ ನೋಡಿ. ಆ ಹೋರಾಟದ ಮುಂಚೂಣಿ ನಾಯಕರು ಪ್ರಭಾ ಬೆಳವಂಗಲ ಅವರು, ಚಂದ್ರ ತೇಜಸ್ವಿ ಅವರು ಇಲ್ಲೇ ಇದ್ದಾರೆ, ಇಬ್ರು ಇಲ್ಲೇ ಇದ್ದಾರೆ. ಈ ಹೋರಾಟಕ್ಕೆ ನೇತೃತ್ವ ಕೊಡ್ಲಿಕ್ಕೆ ಬಂದಿದ್ದಾರೆ. ರೈತ ಸಂಘದವರಿದ್ದಾರೆ, ದಲಿತ ಸಂಘಟನೆಯವರಿದ್ದಾರೆ, ಕಾರ್ಮಿಕ ಸಂಘಟನೆಯವರಿದ್ದಾರೆ, ಎಲ್ಲ ರೈತ ಸಂಘಟನೆಗಳಿದ್ದಾರೆ, ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರು ಅದಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಕನ್ನಡ ಪರ ಹೋರಾಟಗಾರರು ಬೆಂಬಲವನ್ನು ಕೊಟ್ಟಿದ್ದಾರೆ. ಆದ್ರಿಂದ ಅಷ್ಟೆಲ್ಲ ಜನ, ಸಂಘಟನೆಗಳು, ಮುಖಂಡರು, ಕಾರ್ಯಕರ್ತರು ದೆಹಲಿಯ ಮಟ್ಟದಲ್ಲಿರುವಂತ ರೈತ ಮೋರ್ಚಾ ದೆಹಲಿಯ 1.5 ವರ್ಷಗಳ ಕಾಲ ನಡೆದಂತ ಆ ರೈತರ ಹೋರಾಟದ ಮುಂಚೂಣಿ ನಾಯಕರಾದಂತ ರೈತ ನಾಯಕರು ಸಹ ಇದಕ್ಕೆ ಬಂದು ಬೆಂಬಲವನ್ನು ಕೊಟ್ಟಿದ್ರು. ಆದ್ರೂ ಸಹ 4 ವರ್ಷ ಹಿಡಿತು. ಅರ್ಥ ಮಾಡ್ಕೊಳ್ಳಿ, ಅಷ್ಟು ಸುಲಭವಾಗಿಲ್ಲ ಈ ಹೋರಾಟ. ನಾವು ಮಾತಾಡ್ದಷ್ಟು ಈಸಿಯಾಗಿಲ್ಲ ಈ ಹೋರಾಟ. ಯಾರು ತಪ್ಪು ತಿಳ್ಕೋಬೇಡಿ. ಇವತ್ತು ಸರ್ಕಾರಗಳು ನಡೀತಾ ಇರುವಂತದ್ದು ಯಾವುದೋ ಒಂದು ರಾಜಕೀಯ ಪಕ್ಷ ಅಂತ ತಿಳ್ಕೋಬೇಡಿ. ಮಲ್ಟಿ ನ್ಯಾಷನಲ್ ಕಂಪನಿಗಳು ಇವತ್ತು ಸರ್ಕಾರಗಳನ್ನ ನಡೆಸ್ತಾ ಇದ್ದಾವೆ. ಯಾಕೆ ಈ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ ಅಂತಂದ್ರೆ, ರೈತರು, ಕಾರ್ಮಿಕರು, ಬಡವರು, ದಲಿತರು ವರ್ಷಗಳ ಗಟ್ಟಲೆ ಬೀದಿಗೆ ಬಿದ್ದು ಮಾತಾಡಿದ್ರೆ ಒಬ್ರು ಸಹ ಬರಲ್ಲ ಕಷ್ಟ ಕೇಳಕ್ಕೆ. ಮಲ್ಟಿ ನ್ಯಾಷನಲ್ ಕಂಪನಿ ಅದಾನಿ, ಅಂಬಾನಿ, ಮಫತ್ಲಾಲು ಅವ್ರು ಒಂದೇ ಒಂದು ಫೋನ್ ಕಾಲ್ ಮಾಡಿದ್ರೆ ಅವರ ಬೇಡಿಕೆ ಬೆಳಗ್ಗೆ ಹೇಳಿದ್ರೆ ಸಾಯಂಕಾಲ ಈಡೇರ್ತದೆ. ಅಂತ ಸರ್ಕಾರಗಳು ಇರುವಂಥದ್ದು ಇವತ್ತು. ಮಲ್ಟಿ ನ್ಯಾಷನಲ್ ಬಹುರಾಷ್ಟ್ರೀಯ ಕಂಪನಿಗಳ ಮಾತನ್ನ ಕೇಳುವಂತ ಸರ್ಕಾರಗಳು ಇರೋದ್ರಿಂದ ಮನಸ್ಸಿರ್ತದೆ ಸಿದ್ದರಾಮಣ್ಣವ್ರಿಗೆ ರೈತರಿಗೆ ಏನಾದ್ರೂ ಮಾಡಬೇಕು ಅಂತ, ಮನಸ್ಸಿರ್ತದೆ ಯಡಿಯೂರಪ್ಪನವ್ರಿಗೆ ಏನಾದ್ರೂ ರೈತರಿಗೆ ಮಾಡಬೇಕು ಅಂತ. ಆದ್ರೆ ಈ ಕಂಪನಿಗಳು ಬಿಡೋದಿಲ್ಲ. ಹಿಂದೆ ಬ್ರಿಟಿಷ್ ಸರ್ಕಾರ ಇತ್ತು, ಅವರನ್ನು ಓಡಿಸ್ಲಿಕ್ಕೆ 200 ವರ್ಷ ತಗೊಂಡ್ವಿ. ಇವತ್ತು ಇಂಡೈರೆಕ್ಟ್ ಆಗಿ ಕಂಪನಿ ಸರ್ಕಾರಗಳು ಇವತ್ತು ನಮ್ಮನ್ನು ಆಳ್ತಾ ಇದ್ದಾವೆ. ಕಾರ್ಮಿಕರ ವಿರೋಧಿ ನೀತಿಗಳು ತರ್ತಾ ಇದ್ದಾರೆ, ರೈತ ವಿರೋಧಿ ನೀತಿಗಳು ತರ್ತಾ ಇದ್ದಾರೆ. ಆದ್ರೆ ಇದು ನಮ್ಮ ವಿರೋಧಿ ನೀತಿ ಅಂತ ನಮಗೆ ಅರ್ಥ ಆಗದೆ ಇರೋ ರೀತಿಯಲ್ಲಿ ನಮ್ಮ ಗೋರಿಯನ್ನ ನಮ್ಮ ಕೈನಲ್ಲೇ ತೋರಿಸುವಂತ ನೀತಿಗಳು ಇವತ್ತು ಸರ್ಕಾರಗಳು ತರ್ತಾ ಇದ್ದಾವೆ. ಅದರ ಭಾಗವಾಗಿ ಇವತ್ತು ಬೆಳವಂಗಲದ 4 ಹಳ್ಳಿಗಳಿಗೆ ನೋಟಿಸ್ ಕೊಟ್ಟಿರುವಂತದ್ದು ಅರ್ಥ ಮಾಡ್ಕೊಳ್ಳಿ. ಅಷ್ಟು ಈಸಿ ಅಲ್ಲ. 5 ಹಳ್ಳಿಗಳ ರೈತರಿಗೆ ಇವತ್ತು ಬೀದಿಗೆ ತಂದು ನಿಲ್ಸಿರೋದು ಯಾರು? ನಿಮ್ಮನ್ನೆಲ್ಲ ಇವತ್ತು ಹೆಣ್ಮಕ್ಳೆಲ್ಲ ಬಂದಿದ್ದೀರಾ ನೀವು. ಯಾವತ್ತಾದ್ರೂ ಹೋರಾಟಕ್ಕೆ ನಾನು ಹೋಗ್ಬೇಕು ಅಂತ ಅನ್ಕೊಂಡಿದ್ರ? ನಮ್ಮ ಭೂಮಿ ಉಳಿಬೇಕು ಅಂತ ನೀವೆಲ್ಲ ಬಂದಿದ್ದೀರಿ. ಹೆಂಗಸರು, ಮಕ್ಕಳು ಎಲ್ಲರೂ ಸೇರಿ ನೀವು ಇಲ್ಲಿ ಬಂದಿದ್ದೀರಾ ಬಂಧುಗಳೇ. ನಿಜವಾಗ್ಲೂ ನಾನು ಹೇಳ್ತೀನಿ, ಈ ಹೋರಾಟ ಗೆದ್ದೇ ಗೆಲ್ತದೆ. ಹೆಣ್ಣು ಮಕ್ಕಳು ಯಾರಾದ್ರೂ ಹೋರಾಟಕ್ಕೆ ಧುಮುಕಿದ್ದಾರೆ ಅಂತಂದ್ರೆ ಖಂಡಿತ ಹೋರಾಟಕ್ಕೆ ಸೋಲಿಲ್ಲ, ಹೋರಾಟ ಗೆದ್ದೇ ಗೆಲ್ತದೆ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇನ್ನೊಂದು ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. CITU ಸಂಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಚನ್ನರಾಯಪಟ್ಟಣದ ಮೊದಲನೇ ದಿನದ ಹೋರಾಟದಿಂದ ಇವತ್ತಿನ ತನಕ ನಾವು ಅವ್ರ ಜೊತೆ ಇದ್ದೀವಿ. ಇವತ್ತಿನ ಬೆಳವಂಗಲ ಹೋಬಳಿಯ ರೈತರ ಹೋರಾಟದ ಜೊತೆ CITU ಸಂಘಟನೆ ಕಾರ್ಮಿಕರು ನಾವು ಹೂವನ್ನ ಹಾಕಿ ಸ್ವಾಗತ ಮಾಡಿದ್ದೀವಿ ನಿಮಗೆ ಹೋರಾಟಕ್ಕೆ. ಅಷ್ಟು ಮಾತ್ರ ಅಲ್ಲ, ಎಲ್ಲ ರೀತಿಯ ತ್ಯಾಗಕ್ಕೂ ನಾವು ಸಿದ್ಧವಾಗಿರ್ತೀವಿ, ಕಾರ್ಮಿಕರು ನಿಮ್ಮ ಜೊತೆ ನಿಲ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಈ ರೈತರ ಹೋರಾಟಕ್ಕೆ ಜಯವಾಗ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.